ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು ವಿಡಿಯೋ ಸ್ಟಾರ್ಟ್ ಆದ ತಕ್ಷಣ ಶ್ರೀಶೈಲಂ ಅನ್ನೋ ಒಂದು ಹೋಟ್ಲನ್ನ ತೋರಿಸ್ತಾ ಇದ್ದಾರಲ್ಲ ಅಂತ ಅನ್ಕೋತಾ ಇದ್ದೀರಲ್ಲ, ಹೌದು, ನಾವು ಬೆಂಗಳೂರಿಂದ ನಂಜನಗೂಡಿಗೆ ಹೊರಟಿದ್ದಂಥದ್ದು ದೇವಸ್ಥಾನಕ್ಕೆ. ಅಂದರೆ ಇದು ತುಂಬ ದಿವಸದ್ದು ಒಂದು ಹರಕೆ ನಮ್ಮ ತಾಯಿದು, ಅದು ತುಂಬ ದಿವಸದಿಂದ ಆಗಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಮಕ್ಕಳು ಮನೆಗೆ ಅಂತ ಬಂದಿದ್ರಲ್ಲ, ಹೋಗೋಣ ಕರ್ಕೊಂಡು ಅಂತಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಂಥದ್ದು. ನಾನು, ನನ್ನ ಕಸಿನ್ ಸುಕನ್ಯಾ ಅಂತ, ಮತ್ತು ಅವಳ ಮಗ, ಮತ್ತು ನಮ್ಮ ತಾಯಿ, ನಾಲ್ಕು ಜನ ಹೊರಟಿದ್ವಿ ಕಾರಲ್ಲಿ. ಬ್ರೇಕ್ಫಾಸ್ಟ್ನ ಇಲ್ಲಿ ನಾವು ಅರ್ಲಿ ಮಾರ್ನಿಂಗು ಸಿಕ್ಸ್ ತರ್ಟಿಗೆ ಮನೆ ಬಿಟ್ಟಿದ್ರಿಂದ ಇಲ್ಲಿ ಶ್ರೀಶೈಲಂ ಅಂತ ಬೆಂಗಳೂರು ಮೈಸೂರು ಹೆದ್ದಾರಿಲಿ ಸಿಕ್ಕತ್ತೆ, ಅಲ್ಲಿ ತಿನ್ನೋಣ ಅಂತಂದ್ಬಿಟ್ಟು ಫಸ್ಟ್ ಟೈಮ್ ನಾವಿಲ್ಲಿ ಟ್ರೈ ಮಾಡಿದ್ದು, ಹೋಗಿದ್ವಿ. ಅಂದರೆ ಲೈಟಾಗಿ ತಿನ್ನಬೇಕಲ್ವ ಇವಾಗ ಸೆಕೆಗಾಲ, ಅದಕ್ಕೋಸ್ಕರ ಬರೀ ಇಡ್ಲಿ ಮತ್ತು ಕಾಫಿ. ಕಾಫಿನೂ ಕೆಲವರು ಕುಡಿಲಿಲ್ಲ, ತಿನ್ಕೊಂಡು ಹೊರಟಿದ್ದಂಥದ್ದು. ಇದು ನೋಡಿ ತುಂಬ ಎತ್ತರವಾದಂಥ ಬಸವಣ್ಣ ಮೈಸೂರು ಬೆಂಗಳೂರು ಹೆದ್ದಾರಿಲಿ ಈ ಶ್ರೀ ಶ್ರೀಶೈಲಂ ಹೋಟೆಲ್ ಆದ ತಕ್ಷಣ ಒಂದು ಸ್ವಲ್ಪ ದೂರದಲ್ಲಿ ಸಿಕ್ಕತ್ತೆ ಲೆಫ್ಟ್ ಸೈಡಲ್ಲಿ. ಅದಿನ್ನೂ ಎಲ್ಲ ಕನ್ಸ್ಟ್ರಕ್ಷನ್ ಲೆವೆಲೆಲ್ಲ ಪೂರ್ತಿ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗನ್ಸುತ್ತೆ. ಯಾಕೆಂದರೆ ಅಷ್ಟು ಎತ್ತರವಾಗಿ ನಿರ್ಮಾಣ ಮಾಡ್ತಿದ್ದಾರೆ ಬಸವಣ್ಣ ಅವ್ರನ್ನ. ಇವಾಗ ಹೈವೇ ತುಂಬ ರೋಡನ್ನ ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಮುಂಚೆಗಿಂತ ಅರ್ಧದಷ್ಟು ಟೈಮ್ನ ನಾವು ಬೇಗ ಕವರ್ ಮಾಡ್ಕೋಬೋದು. ಹಂಗೆ ನಾವು ಮಾತಾಡ್ತಾ ಮಾತಾಡ್ತಾ ನಂಜನಗೂಡು ತಲುಪಿದ್ದೇ ಗೊತ್ತಾಗಲಿಲ್ಲ. ತುಂಬ ಖುಷಿ. ಯಾಕೆ ಅಂತಂದರೆ ಇಲ್ಲಿ ನಮ್ಮ ತಾಯಿ ಹುಟ್ಟಿ ಬೆಳೆದು ಅವ್ರ ಎಜುಕೇಷನ್ ಎಲ್ಲ ಮುಗಿಸ್ಕೊಂಡು ನಾವೆಲ್ಲ ಇಲ್ಲೇ ಹುಟ್ಟಿದ್ದಂಥ ಸ್ಥಳ ನಂಜನಗೂಡು. ನಮಗೆ ಎಂಥ emotion, ಎಂಥ ಅಟ್ಯಾಚ್ಮೆಂಟು ಅಂತಂದರೆ ಹೇಳ್ಕೊಳಕ್ಕಾಗೋದೇ ಇಲ್ಲ ಅಂತ. ನಮಗೆ ಅಷ್ಟೊಂದು ಒಂದು ಪ್ರೀತಿ, ವಿಶ್ವಾಸ, ಎಮೋಷನಲ್ ಅಟ್ಯಾಚ್ಮೆಂಟು ಎಲ್ಲ ಇದೆ ನಮ್ಮೂರು ನಂಜನಗೂಡು ಬಗ್ಗೆ. ನೋಡಿ ಹೊಳೆ, ಆವಾಗೆಲ್ಲ ಈ ಥರದ್ದೆಲ್ಲ ಇದಿರಲಿಲ್ಲ ತುಂಬ. ಇವಾಗ ಸ್ವಲ್ಪ ನಂಜನಗೂಡು ಸ್ವಲ್ಪ ಮಾಡ್ರನ್ ಆಗ್ತಾಯಿದೆ ಅಂತ ಅನ್ನಿಸ್ತು, ದೇವಸ್ಥಾನ ಸುತ್ತಮುತ್ತ ಆವರಣ ಎಲ್ಲ. ಆದರೆ ಮುಂಚೆ ನಾವು ಕಳೀತಿದ್ದ ದಿನಗಳಲ್ಲಿ ಎಲ್ಲ ಸಿಂಪಲ್ಲಾಗಿ ಸರಳತೆಯಿಂದ ಕೂಡಿತ್ತು, ತುಂಬ ಖುಷಿ ಕೊಡ್ತಾಯಿತ್ತು. ಅಂದರೆ ಎಲ್ಲ ಅಪ್ಗ್ರೇಡ್ ಆಗ್ತಿದೆ ಇವಾಗ, ಇದು ಆಗೋದ್ರಲ್ಲಿ ತಪ್ಪೇನೂ ಇಲ್ಲ. ಜನಗಳು ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಅದಕ್ಕೆ ತಕ್ಕಂಗೆ ನಿಯಂತ್ರಣ ಮಾಡೋದಕ್ಕೂ ಎಲ್ಲ ಅಪ್ಡೇಟ್ ಆಗ್ತಾ ಇರಬೇಕಪ್ಪ. ನಾವು ಸೇರಿ ಎಲ್ಲ ಕಡೆಯೂ ಅಪ್ಡೇಟ್ ಆಗಬೇಕಲ್ವ, ಹಂಗೆ ಆಗ್ತಾಯಿದೆ. ಆದರೆ ನಮಗೆ ನಾವು ನೋಡಿದಂಥ ನಂಜನಗೂಡೇ ಚೆಂದ ಅಂತ ಅನ್ನಿಸ್ತು. ನೋಡಿ ನಮ್ಮಮ್ಮ ವಯಸ್ಸಾದ ಮೇಲೆ ವಯಸ್ಸಾಗ್ತಾ ಆಗ್ತಾ ದೊಡ್ಡವರು ಮಕ್ಳ ಥರ ಆಗ್ಬಿಡ್ತಾರಂತೆ. ನಮ್ಮಮ್ಮ ಎಷ್ಟೊಂದು ಭಯ ಪಡ್ತಾರೆ ಅಂತಂದರೆ ಪ್ರತಿಯೊಂದು ವಿಷಯಕ್ಕೂ ತುಂಬ ಭಯ ಪಡ್ತಾರೆ. ಇದು ಎಷ್ಟೋ ದಿವಸದ ಹರಕೆ ಅವ್ರಿಗೆ. ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದ್ದಿದ್ದರಿಂದ ಬಂದು ತೀರ್ಸೋಕ್ಕಾಗಿರಲಿಲ್ಲ ಪಂಚಮುಡಿ ಕೊಡುವಂಥದ್ದನ್ನು. ಆದರೆ ಇವಾಗ ಆ ಒಂದು ಒಂದು ಶುಭ ದಿನ ಕೂಡ ಬಂತು ಅನ್ಬೋದು. ನೋಡಿ, ಅವರು ಎಷ್ಟು ನೊಂದಿದ್ದಾರೆ ಒಂದು ವಿಷಯದಲ್ಲಿ ಅಂತಂದರೆ ನಮ್ಮಮ್ಮ ಅದು ಹೇಳ್ಕೊಳಕ್ಕಾಗಲ್ಲ. ಆ ಶ್ರೀಕಂಠೇಶ್ವರ ಯಾವತ್ತೂ ಅವ್ರು ತುಂಬ ನಂಬಿದ್ದಾರೆ ಶ್ರೀಕಂಠೇಶ್ವರನ. ಯಾಕೆ ಅಂತಂದರೆ ಅವರು ಹುಟ್ಟಿ ಬೆಳೆದು ಆಡಿ ಓಡಾಡ್ದಂಥ ಊರಿದು. ನಾವು ಎಲ್ಲ ಇಲ್ಲೇ ಹುಟ್ಟಿದ್ದು, ಅವ್ರ ಮದುವೆ ಕೂಡ ಇಲ್ಲೇ ಆಗಿದ್ದು ನಮ್ಮ ತಾಯಿದು. ನೋಡಿ, ಕಪಿಲಾ ನದಿಲಿ ಬೇಸಿಗೆಗಾಲ ಆದರೂ ನೀರು ತುಂಬ ಚೆನ್ನಾಗಿ ಹರಿತಾ ಇತ್ತು. ಅಂದರೆ ಗಲೀಜಿಲ್ಲ, ಮುಂಚಿನಷ್ಟು ಗಲೀಜಿಲ್ಲ ನೀರು. ತುಂಬ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಅಲ್ವಾ. ಅಂದರೆ ಸುತ್ತಮುತ್ತ ಸರೌಂಡಿಂಗ್ಸಲ್ಲಿ ಸ್ವಲ್ಪ ಇನ್ನೊಂಚೂರು ಕ್ಲೀ ಕ್ಲೀನ್ನೆಸ್ನ ಮೇಂಟೈನ್ ಮಾಡಬೇಕು ಅಂತ ಅನ್ನಿಸ್ತು. ಮುಂದಿನ ದಿನಗಳಲ್ಲಿ ಅದು ಆಗುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ಈಗ ರೀಸೆಂಟಾಗಿ ಜಾತ್ರೆ ಬೇರೆ ಆಗಿತ್ತಲ್ವಾ, ಈ ತಿಂಗಳು ಸೆವೆಂತ್ ಏನೋ ಇತ್ತಂತೆ ಜಾತ್ರೆ, ತೇರು ರಥ ಎಲ್ಲ ಇರುತ್ತೆ ನೋಡಿ. ಮುಂಚೆ ಎಲ್ಲ ಫಸ್ಟ್ ಪೂಜೆ ನಮ್ಮ ತಾತಂದೇ ಇರ್ತಿದ್ದಿದ್ದು, ಅಂದರೆ ನಮ್ಮ ತಾಯಿಯವ್ರ ತಂದೆಯವ್ರದ್ದು. ಜಾತ್ರೆ ನಡೆಯುವಾಗ ಫಸ್ಟ್ ಮೂರುವರೆ ನಾಲ್ಕು ಗಂಟೆಗೆ ಬೆಳಗಿನ ಪೂಜೆ ನಮ್ಮ ಮನೆಯದೇ ಇರ್ತಿದ್ದಿದ್ದು. ಅಲ್ಲಿ ಬಂದವ್ರಿಗೆಲ್ಲ ಊಟದ ವ್ಯವಸ್ಥೆ ಎಲ್ಲ ಮಾಡಿಸ್ತಾಯಿದ್ರು ನಮ್ಮ ತಾತ. ಇವಾಗ ಅಲ್ಲಿ ಪ್ರತಿನಿತ್ಯ ಅನ್ನದಾಸೋಹನೂ ಕೂಡ ಸಿಕ್ಕುತ್ತೆ ನಂಜನಗೂಡಲ್ಲಿ. ನಮ್ಮಮ್ಮಂಗೆ ಹೊಳೆ ಹತ್ರ ಹೋಗಿ ಪಾಪ ಇಳಿದು ನಡೆಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನನ್ನ ಕಸಿನ್ ಸುಕನ್ಯಾ ಅಲ್ಲಿಗೆ ತೊಗೊಂಡು ಬಂದು ಪಂಚಮುಡಿ ಕೊಟ್ಟಾದಮೇಲೆ ನೋಡಿ ಬಕೆಟಲ್ಲಿ ನೀರು ತಂದು ಹಾಕಿ ಅಲ್ಲೇ ರೆಡಿ ಮಾಡಿಸ್ತು ನಾನು ಅವಳು ಇಬ್ಬರು ಸೇರಿ. ಅವಳು ಒಂಥರ ನಮಗೆ ಬಲಗೈ ಇದ್ದಂಗೆ, ನಮ್ಮಮ್ಮಂಗಾಗಲಿ ನಮ್ಮ ತಂದೆಗಾಗಲಿ ನಮ್ಮ ಅಜ್ಜಿಗಾಗಲಿ. ತುಂಬ ಮಕ್ಳಿಗಿಂತ ತು ಮಕ್ಕಳು ಏನೂ ಅಲ್ಲ ರೀ ಇವಾಗ. ಸುಮ್ಮನೆ ನಾನೇನು ಹೇಳ್ಕೋಬೇಕು ಅಂತಲ್ಲ, ಮಕ್ಕಳೇನೂ ಅಲ್ಲ, ಅದೆಲ್ಲದಕ್ಕಿಂತ ಮೀರಿ ನನ್ನ ಕಸಿನ್ನು ನಮ್ಮ ತಂದೆಗಾಗಲಿ ನಮ್ಮ ತಾಯಿಗಾಗಲಿ ನಮ್ಮ ಅಜ್ಜಿಗಾಗಲಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಹಂಗೆ ನೋಡಿ ಹೊಳೇಲಿ ನೀರು ಎಷ್ಟು ಚೆನ್ನಾಗಿತ್ತು ಅಂತಂದರೆ ನೋಡ್ತಾ ಇದ್ದು ಸಂಜೆ ಹೊತ್ತು ಹೋಗಿದ್ರಂತೂ ಇನ್ನೊಂದಷ್ಟೊತ್ತು ಕಾಲ ಕಳಿಬೋದಾಗಿತ್ತಲ್ಲಿ. ಎಂಥ ವಿಪರ್ಯಾಸ ಅಂತಂದರೆ, ನಾ ನಮ್ಮಮ್ಮ ಹುಟ್ಟಿ ಬೆಳೆದು ಆಡಿದಂಥ ಊರು ನಂಜನಗೂಡು. ನಾವು ಎಲ್ಲ ಪ್ರತಿ ಸಮ್ಮರ್ ಹಾಲಿಡೇಸಲ್ಲಿ ಹೋಗ್ತಿದ್ದಂಥ ಊರು ನಂಜನಗೂಡು. ಇವಾಗ ನಾವು ಯಾ ಯಾತ್ ಯಾ ಸಾರಿ ಯಾತ್ರಾರ್ಥಿಗಳು ಬಂದು ಅಲ್ಲಿ ಹೆಂಗೆ ಅವ್ರದ್ದೇನು ಹರಕೆ ಇರುತ್ತೆ ಅದನ್ನು ತೀರಿಸ್ಕೊಂಡು ವಾಪಸ್ ಅವ್ರ ಮನೆಗೆ ಹೋಗ್ತಾರೋ ಆ ಥರ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಅದಕ್ಕೆಲ್ಲ ಅದರಿಂದ ಎಲ್ಲ ಒಂದು ತುಂಬ ದೊಡ್ಡದಾದಂಥ ನೋವು ನಮ್ಮಮ್ಮನ ಕಾಡ್ತಾ ಇದೆ. ಇದನ್ನೆಲ್ಲ ಶ್ರೀಕಂಠೇಶ್ವರನೇ ಬೇಗ ನಿವಾರಣೆ ಮಾಡಬೇಕು. ಯಾಕೆಂದರೆ ಅವ್ರು ನಮ್ಮಮ್ಮ ತುಂಬ ನಂಬ್ತಾರೆ ಶ್ರೀಕಂಠೇಶ್ವರನ. ಹಂಗೇನೆ ಇಲ್ಲಿ ನಾವೆಲ್ಲ ಸ್ನಾನ, ನಾನು ಸ್ನಾನ ಮಾಡಲಿಲ್ಲ, ನಾನು ಹಂಗೆ ತಲೆ ಮೇಲೆ ನೀರು ಪ್ರೋಕ್ಷಣೆ ಮಾಡ್ಕೊಂಡು ಮಾಡಿಕೊಂಡು ಕೈಕಾಲು ಮುಖ ತೊಳ್ಕೊಂಡಂಥದ್ದು. ಇನ್ನೆಲ್ಲ ಸ್ನಾನ ಮಾಡಿಕೊಂಡ್ರು ಅಲ್ಲಿ ಹೊಳೆ ನೀರಲ್ಲಿ. ಇಲ್ಲಿ ತುಂಬ ದಿವಸದಿಂದ ಹರಕೆ ಶ್ರೀಕಂಠೇಶ್ವರಂಗೆ ವೈದ್ಯ ವೈದ್ಯನಾಥೇಶ್ವರ ಅಂತ ಇನ್ನೊಂದು ಹೆಸರಿದೆ ಗೊತ್ತಾ. ಹಾಗೆ ಏನೇ ಕಾಯಿಲೆ ಇದ್ದರೂ ಈ ಶ್ರೀಕಂಠೇಶ್ವರನಿಗೆ ಹರಸ್ಕೊಂಡು ಅಲ್ಲಿ ಸಿಕ್ಕುವಂಥ ಕೈ, ಕಾಲು, ತಲೆ, ಇಡೀ ದೇಹ ಎಲ್ಲ ಸಿಕ್ಕುತ್ತೆ ಬೆಳ್ಳಿದ್ರಲ್ಲಿ ಹರಕೆಗೆ ಹಾಕುವಂಥದ್ದು. ಅದನ್ನು ಹೊಳೆ ಹತ್ರನೇ ಇವಾಗ ಮಾರ್ತಾರೆ. ಮುಂಚೆ ದೇವಸ್ಥಾನ ಸುತ್ತಮುತ್ತ ಮಾರ್ತಾಯಿದ್ರು. ಇವಾಗೇನೋ ಹೊಸ ಹೊಸ ಪದ್ಧತಿ, ಈ ಹೊಳೆ ಹತ್ರನೇ ತೊಗೊಂಡು ಆ ಹೊಳೆ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ತೊಗೊಂಡೋಗಿ ಗೋಲ್ಕದ ಹತ್ರ ನೀವು ನಿವಾಳಿಸ್ಬಿಟ್ಟು ಗೋಲ್ಕಕ್ಕೆ ಹಾಕಿ ಅಂತ ಹೇಳ್ತಾ ಇರ್ತಾರೆ. ಏನೋ ನಾವು ಯಾತ್ರಾ ಸ್ಥಳಕ್ಕೆ ಹೋದ್ಮೇಲೆ ಅದೊಂದು ನಂಬಿಕೆ ಅಲ್ವಾ, ತುಂಬ ಇದು ನಮ್ಮ ಅಜ್ಜಿ ಕಾಲದಿಂದ ನಡ್ಕೊಂಡು ನಾವು ನಂಬ್ಕೊಂಡು ಬಂದಿದ್ದಂಥ ಬಂದಿರುವಂಥ ಪದ್ಧತಿ. ಅದಕ್ಕೋಸ್ಕರ ನಾನು ಅರ್ಸ್ಕೊಂಡಿದ್ದೆ, ಇಡೀ ಶರೀರ ತೆಗ್ದಾಕ್ತೀನಿ ಅಂತ ಅಂದ್ಬಿಟ್ಟು. ನಮ್ಮ ತಾಯಿನೂ ತುಂಬ ದಿವಸದಿಂದ ಪಾಪ ಅವ್ರಿಗೊಂಚೂರು ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಅವರು ಅರ್ಸ್ಕೊಂಡಿದ್ರು. ಎಲ್ಲ ತೆಗೆದು ತಗೊಂಡು ಹೊಳೆ ನೀರಲ್ಲಿ ಪ್ರೋಕ್ಷಣೆ ಮಾಡಿಬಿಟ್ಟು ತಗೊಂಡೋಗಿ ಶ್ರೀಕಂಠೇಶ್ವರನ ಸನ್ನಿಧಿಲಿ ತುಂಬ ರಶ್ ಇತ್ತು ರೀ. ಇವಾಗ ನಾನು ಹೇಳಿದ್ನಲ್ಲ ಎಲ್ಲ ಮಾಡ್ರನೈಸ್ ಆಗ್ತಿದೆ ಅಂತ, ಹಂಗೆ ಅಲ್ಲಲ್ಲಲ್ಲೇ ಕುದುರೆಗಳು ಎಲ್ಲ ಇತ್ತು, ಅದ್ರ ರೈಡಿಂಗ್ ಕೂಡ ಇತ್ತು. ಹಾಗೆ ತುಲಾಭಾರ ಕೊಡುವಂಥದ್ದಿತ್ತು. ನಾವು ನಮ್ಮ ತಾಯಿ ಬೆಲ್ಲ ಕೊಟ್ಟರು, ಅರಸ್ಕೊಂಡಿದ್ರು. ಒಂದು ಪಂಚಮುಡಿ ಕೊಡೋದು, ಮತ್ತು ಹೊಳೆಲಿ ಸ್ನಾನ ಮಾಡೋದು, ಮತ್ತು ಇಲ್ಲಿ ಬೆಲ್ಲದ ತೂಕ ಕೊಡೋದು ಅಂತ ಅರಸ್ಕೊಂಡಿದ್ರು. ಮೂರು ಹರಕೆ ಇತ್ತು. ಶ್ರೀಕಂಠೇಶ್ವರನ ದಯದಿಂದ ಇಷ್ಟು ರಶ್ ಇದ್ದರೂ ಕೂಡ ಎಲ್ಲ ಸಾಂಗವಾಗಿ ನಡೀತು. ಮತ್ತು ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಹಳೇ ತುಂಬ ವಯಸ್ಸಾದಂಥ ನೋಡಿ ಪಾಪ ಅವ್ರಿಗೆ ನಡೆಯೋಕ್ಕಾಗಲ್ಲ, ಅದಕ್ಕೋಸ್ಕರ ಬೇಕೇ ಬೇಕು, ಇಬ್ಬರು ಇದ್ದರೆ ಮಾತ್ರ ಅವರೆಲ್ಲಾದರೂ ಹೊರಗಡೆ ಹೋಗೋಕ್ಕೆ ಸಾಧ್ಯ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಅವ್ರಿಗೆ ನಡೆಯೋಕ್ಕೆ. ಅದಕ್ಕೆ ನಾನು ನನ್ನ ಕಸಿನ್ ಇಬ್ಬರು ಹೋಗಿದ್ದಂಥದ್ದು. ತುಂಬ ಇಲ್ಲಿ ಹಳೆ ಅರ್ಚಕರುಗಳು ಕೂಡ ಇದ್ದಾರೆ. ಅವರೆಲ್ಲ ನಮ್ಮ ತಾಯಿ ಫ್ರೆಂಡ್ಸ್ ಇದ್ದಾರಲ್ಲ, ಅವ್ರ ತಂದೆ, ಅವ್ರ ಬ್ರದರು, ಈ ಥರ ಎಲ್ಲರೂ ಗುರ್ತಿಡಿಸಿ ಗುರ್ತಿಡ್ದು ಮಾತಾಡಿಸಿ ಏನೋ ಒಂಥರ ಸಂತೋಷ ಆಯಿತು. ಯಾವಾಗ ಬಂದಿಯಮ್ಮ, ಚೆನ್ನಾಗಿದ್ಯಮ್ಮ ಅಂತ ಕೇಳಿ ಮಾತಾಡಿಸ್ತಾಯಿದ್ರು. ಏನಾದ್ರೇನು ಶ್ರೀಕಂಠೇಶ್ವರ ನೋಡಿ ಹುಟ್ಟಿ ಬೆಳೆದು ಆಡಿ ಎಲ್ಲ ಮಾಡಿದಂಥ ಊರಲ್ಲಿ ನಾವು ಒಂದು ಯಾತ್ರಾರ್ಥಿಗಳ ಥರ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ವಾಪಸ್ ಬರೋದಾದರೂ ಕೂಡ ಅಲ್ಲಿ ನಮ್ಮ ತಾತ, ನಮ್ಮ ಅಜ್ಜಿ ಮತ್ತು ನಮ್ಮ ತಾಯಿ ಅಷ್ಟು ಇನ್ನೂ ಅಲ್ಲಿ ಹಳೆ ಕಾಲದವ್ರು ಪೂಜೆ ಮಾಡೋರು ಇರ್ತಾರಲ್ಲ, ಅವ್ರ ಮನ ನೆನಪಿನಲ್ಲಿದ್ದಾರೆ ಅನ್ನೋದು ಕೇಳಿ ತುಂಬ ಖುಷಿ ಆಯಿತು. ಅಷ್ಟು ಸಾಕು ಅಂತ ಅನ್ನಿಸ್ತು. ಶ್ರೀಕಂಠೇಶ್ವರ ಅಷ್ಟು ಮಟ್ಟಿಗೆ ಇಟ್ಟಿದ್ದಾನಲ್ಲ ಅಂತ ಖುಷಿ ಆಯಿತು. ಒಂದು ಕಡೆ ನಮ್ಮ ತಾಯಿಗೆ ಹೇಳ್ಕೊಳಕ್ಕಾಗದೇ ಇರೋಂಥ ದುಃಖ ಇದೆ, ಅದನ್ನು ಆದಷ್ಟು ಬೇಗ ಶ್ರೀಕಂಠೇಶ್ವರ ನಿವಾರಣೆ ಮಾಡ್ತಾನೆ ಅಂತ ತುಂಬ ನಂಬಿಕೆ ಇಟ್ಕೊಂಡು ನಂಬಿಕೆ ಇಟ್ಕೊಂಡಿದ್ದೀವಿ. ನಾನು ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. ನಿಮಗೇನಾದರೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೇನೆ ಮುಕ್ತಿನಾಗ temple ಕೂಡ ಹೋಗಿದ್ವಿ ಲಾಸ್ಟ್ ವೀಕು, ಅದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲೇ ನಮ್ಮ ಬೆಂಗಳೂರು ಹತ್ರ ಇರುವಂಥದ್ದು. ಇವಾಗೆಲ್ಲ ತುಂಬ ಚೇಂಜಸ್ ಮಾಡಿದ್ದಾರೆ ಇಲ್ಲಿ ನಂಜನಗೂಡು ದೇವಸ್ಥಾನದಲ್ಲೂ ಕೂಡ. ನನಗೆ ನಮ್ಮ ತಾಯಿಗೆ ಎಲ್ಲ ನಾವು ನೋಡಿದಂಥ ನಂಜನಗೂಡೇ ಇಷ್ಟ. ಅಂದರೆ ನೀವು ಪ್ರಾಯಶಃ ನಮ್ಮನ್ನಲ್ಲ, ಅಲ್ಲಿರುವಂಥ ಹೋಗಿ ಜನಗಳನ್ನ ಅಲ್ಲೇ ಇರುವಂಥ ಗಲ್ಲಿ ಗಲ್ಲಿ ಜನಗಳಿರ್ತಾರಲ್ಲ ಅವ್ರನ್ನ ಕೇಳಿದ್ರು ಭವಿಷ್ಯ ಅವರು ಅದನ್ನೇ ಅದೇ ಮಾತನ್ನ ಹೇಳ್ಬೋದು ಅಂತ ನಾನು ಅನ್ಕೋತೀನಿ. ಯಾಕೆ ಅಂತಂದರೆ ಅವಾಗೇನೋ ಒಂಥರ ಸಡಗರ ಇತ್ತು, ಇವಾಗ ಅದೆಲ್ಲ ಮರೆ ಆಗ್ತಾಯಿದೆ. ತುಂಬ ಯಾತ್ರಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ, ಅಪ್ಡೇಟ್ ಆಗಬೇಕಾಗತ್ತೆ. ಆದರೆ ನಮ್ಗೆ ಅದು oldisgold ಅಂತ ಅದೇ ಚೆಂದ. ಇಲ್ಲಿ ದಿನ ಅನ್ನ ಸಂತರ್ಪಣೆ ಕೂಡ ಇರುತ್ತೆ. ಪಾಯಸ, ಅನ್ನ, ಸಾಂಬಾರು, ಮೊಸರನ್ನ ಎಲ್ಲ ಹೊಟ್ಟೆ ತುಂಬ ಊಟಕ್ಕೂ ಕೂಡ ಬಡಿಸ್ತಾರೆ. ಎಲ್ಲ ಆಗಿ ಪೂಜೆ ಮುಗಿಸ್ಕೊಂಡು ಪೂಜೆ ಸ್ನಾನ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ವಾಪಸ್ ಬಂದಂಥದ್ದು. ಇದು ತುಂಬ ಮೆಮೊರಬಲ್ ಡೇ. ಇದು ನಮ್ಮ ಇರೋ ತನಕ ಶಾಶ್ವತವಾಗಿರುತ್ತೆ ನನ್ನ ಜೀವನದಲ್ಲಂತೂ. ಹಾಗೆ ಫ್ರೀಯಾಗಿದ್ದಾಗ ಪ್ರೀವಿಯಸ್ ವೀಡಿಯೋಸ್ನ ಹೋಗಿ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ. ಒಂದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಕಮೆಂಟ್ ಮುಖಾಂತರ ನಿಮಗೂ ಹಂಗೆ ಅನಿಸಿದ್ರೆ ತಿಳಿಸ್ಬೋದು ಅಂತ ಅನಿಸಿದ್ರೆ ನಿಮ್ಮ ಅನಿಸಿಕೆನ ತಿಳಿಸಿ. ಹಂಗೆ ಒಂದು ಥಮ್ಸ್ ಅಪ್ ಕೊಡಿ ವೀಡಿಯೋಸ್ ಇಷ್ಟ ಆದರೆ. ಓಂ ಸಾಯಿರಾಮ್.